ಲಿಂಗಾಯತರಿಗೆ ಮಾತ್ರ ಪ್ರತ್ಯೇಕ ಧರ್ಮನ? ವೀರಶೈವರು ಬೇರೆ, ಲಿಂಗಾಯತರು ಬೇರೆನಾ? ಮಠಾಧೀಶರಲ್ಲಿಯೇ ಒಗ್ಗಟ್ಟಿಲ್ಲ, ಹೀಗಿರುವಾಗ ಪ್ರತ್ಯೇಕ ಧರ್ಮ ಸಿಗತ್ತಾ? ಸಿದ್ದರಾಮಯ್ಯ ಮತ್ತೊಮ್ಮೆ ಇರ್ಲಾರದೆ ಇರುವೆ ಬಿಟ್ಕೊಂಡ್ರ? ಇಂತಹ ಹಲವಾರು ಪ್ರಶ್ನೆ ಸವಾಲುಗಳ ಮಧ್ಯೆ ಸಿಎಂ ಸಿದ್ದರಾಮಯ್ಯ ಲಿಂಗಾಯತ ಧರ್ಮದ ಚಾಲೆಂಜ್ ಫೇಸ್ ಮಾಡ್ತಿದ್ದಾರೆ. ವೀರಶೈವ ಮಠಾಧೀಶರ ಒಕ್ಕೂಟ ಮೊದಲೇ ಬಸವ ಸಂಸ್ಕೃತಿ ಸಮಾವೇಶಕ್ಕೆ ಹೋಗಬೇಡಿ ಅಂತ ವಾರ್ನಿಂಗ್ ಕೊಟ್ಟಿತ್ತು. ಆದ್ರೂ ಸಿದ್ದರಾಮಯ್ಯ ಹೋದ್ರು. 301 ಮಠಾಧೀಶರು ಸಿದ್ದರಾಮಯ್ಯ ಅವರಿಗೆ ವಿಭೂತಿ ಧಾರಣೆ ಮಾಡಿ ರುದ್ರಾಕ್ಷಿ ಮಾಲೆ ಹಾಕಿ ಸನ್ಮಾನ ಕೂಡ ಮಾಡಿದ್ರು. ನಾನೇನು ಮಾಡಿದ್ರು ಕಾಂಟ್ರವರ್ಸಿ ಆಗತ್ತೆ ಅಂತಾನೆ ಹೇಳಿದ ಸಿದ್ದರಾಮಯ್ಯ ಚಾತುರ್ವರ್ಣಗಳ ನಡುವೆ ಪಂಚಮರು ಅನ್ನೋ ಇನ್ನೊಂದು ವರ್ಣವನ್ನು ಸೇರಿಸಿದ್ರು. ಟೋಟಲ್ ಆಗಿ ಅವರು ಕೊಟ್ಟ ಮೆಸೇಜ್ ಆದ್ರೂ ಏನು? ಮತ್ತೆ ಶುರುವಾಯ್ತು ಪ್ರತ್ಯೇಕ ಲಿಂಗಾಯತ ಧರ್ಮದ ಕಹಳೆ.
ಜಾಸ್ತಿ ಭಾಷಣ ಮಾಡಕ್ ಹೋಗಲ್ಲ, ಯಾಕಂತಂದ್ರೆ ನಾನು ಏನೇನೋ ಹೇಳಕ್ ಹೋಗಿ ಅದು ಕಾಂಟ್ರವರ್ಸಿ ಆಗ್ಬೋದು.
ಲಿಂಗಾಯತರು ಬೇರೆ, ವೀರಶೈವರು ಬೇರೆನಾ?
ಎಲ್ಲಿಯವರೆಗೂ ಲಿಂಗಾಯತ ಧರ್ಮಕ್ಕೆ ಧಾರ್ಮಿಕ ಅಲ್ಪಸಂಖ್ಯಾತರ ಮಾನ್ಯತೆ ಸಿಗೋದಿಲ್ಲ ಅಲ್ಲಿಯವರೆಗೂ ಹೋರಾಟ.
ಅದು ಐತಿಹಾಸಿಕ ನಿರ್ಣಯ.
2017ರ ಸ್ಥಿತಿಯೇ ಬೇರೆ, 2025ರ ಸ್ಥಿತಿಯೇ ಬೇರೆ.
ಜನರಲ್ಲಿ ಒಂಥರ ಏನೋ ನಾವು ವಿಭಜನೆ ಮಾಡ್ತಾ ಇದ್ದೀವಿ ಅನ್ನೋಂಥ ರೀತಿಯಲ್ಲಿ ಬಿಂಬಿಸಿದ್ರು.
ಮುಖ್ಯಮಂತ್ರಿ ತಲೆ ಕಟ್ಟೋದಲ್ಲ, ಯಾರ ಆಟಗಳು ಇವತ್ತೊಂದು ದಿವಸ ನಡೆಯೋದಿಲ್ಲ.
ಪ್ರತ್ಯೇಕ ಧರ್ಮ ಅಂತೇಳಿ ಬೆಂಕಿ ಹಚ್ಚುವಂತ ದುಸ್ಸಾಹಸಕ್ಕೆ ಕೈ ಹಾಕಿರ್ತಕ್ಕಂಥ ಶಕ್ತಿಗಳು ಅವ್ರು ಯಾರು ಅಂತ ಸಿದ್ದರಾಮಯ್ಯನವರು ಕೂಡ ಗೊತ್ತಿದೆ.
ಮತ್ತೆ ಪ್ರತ್ಯೇಕ ಲಿಂಗಾಯತ ಧರ್ಮದ ಕೂಗಿಗೆ ಮತ್ತೆ ಶಕ್ತಿ ಸಿಕ್ಕಿದೆ. ಸುಮಾರು 7-8 ವರ್ಷಗಳ ಹಿಂದೆ ಇನ್ನೇನು ಲಿಂಗಾಯತ ಧರ್ಮ ಆಗಿಯೇ ಹೋಯಿತು ಎಂದು ಹೋರಾಟ ಮಾಡಿದ್ದವರು ಮತ್ತೊಮ್ಮೆ ಪ್ರತ್ಯೇಕ ಲಿಂಗಾಯತ ಧರ್ಮದ ಕಹಳೆ ಮೊಳಗಿಸಿದ್ದಾರೆ. ಅದಕ್ಕೆ ವೇದಿಕೆಯಾಗಿದ್ದು ಬಸವ ಸಂಸ್ಕೃತಿ ಸಮಾವೇಶ. ಬಸವ ಸಂಸ್ಕೃತಿ ಸಮಾವೇಶದಲ್ಲಿ ಸಿಎಂ ಹಣೆಗೆ ವಿಭೂತಿ. ವೀಕ್ಷಕರೇ, ನಿಮಗೆ ಸಮಾವೇಶದಲ್ಲಿ ಒಟ್ಟಾರೆ 5 ನಿರ್ಣಯಗಳನ್ನ ಅಂಗೀಕಾರ ಮಾಡಿದ್ದಾರೆ. ಆ 5 ನಿರ್ಣಯಗಳಲ್ಲಿ ಸಂಚಲನ ಮೂಡಿಸಿರುವುದೇ ಎರಡನೇ ನಿರ್ಣಯ.
ಬಸವ ಸಂಸ್ಕೃತಿ ಸಮಾವೇಶದಲ್ಲಿ ಪ್ರತ್ಯೇಕ ಲಿಂಗಾಯತ ಧರ್ಮ ನಿರ್ಣಯ.
12ನೇ ಶತಮಾನದಲ್ಲಿ ಮಹಾತ್ಮ ಬಸವೇಶ್ವರರು ಹಾಗೂ ಬಸವಾದಿ ಶರಣರು ಸೇರಿ ಸ್ಥಾಪಿಸಿದ ಶ್ರೇಷ್ಠ ಧರ್ಮ ಲಿಂಗಾಯತ ಧರ್ಮ. ಭೌಗೋಳಿಕವಾಗಿ ನಾವೆಲ್ಲ ಹಿಂದೂಗಳೇ. ಬೌದ್ಧ, ಜೈನ, ಸಿಖ್ ಧರ್ಮಗಳಂತೆ ಲಿಂಗಾಯತರಿಗೆ ಸರ್ಕಾರಿ ಸವಲತ್ತುಗಳು, ಮೀಸಲಾತಿ ಸೌಲಭ್ಯ ದೊರೆಯಲು ಧರ್ಮ ಮಾನ್ಯತೆಗೆ ನಿರಂತರ ಜಾಗೃತಿ ಮುಂದುವರಿಸುವುದು.
ಈಗ ರಾಜಕೀಯವಾಗಿ ಸಂಚಲನ ಸೃಷ್ಟಿಸಿರೋದು ಕೂಡ ಇದೇ ನಿರ್ಣಯ. ಈ ಸಮಾವೇಶದಲ್ಲಿ ಸಿಎಂ ಸಿದ್ದರಾಮಯ್ಯ ಇದ್ರು. ಎಂಬಿ ಪಾಟೀಲ್, ಲಕ್ಷ್ಮೀ ಹೆಬ್ಬಾಳ್ಕರ್, ಸಿದ್ಧಗಂಗಾ ಮಠದ ಸಿದ್ಧಲಿಂಗ ಸ್ವಾಮೀಜಿ ಸೇರಿದಂತೆ 300ಕ್ಕೂ ಹೆಚ್ಚು ಮಠಾಧೀಶರಿದ್ರು. 2017ರಲ್ಲಿ ಪ್ರತ್ಯೇಕ ಲಿಂಗಾಯತ ಧರ್ಮದ ಹೋರಾಟದ ನೇತೃತ್ವ ವಹಿಸಿದ್ದ ಎಸ್ಎಂ ಜಾಮಾದಾರ್, ಪ್ರತ್ಯೇಕ ಲಿಂಗಾಯತ ಧರ್ಮದ ಶಿಫಾರಸು ಮಾಡಿದ್ದ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಕೂಡ ಇದ್ರು.
2017ರಲ್ಲಿ ಬಸವ ಪ್ರಣೀತ ಲಿಂಗಾಯತ ಧರ್ಮಕ್ಕೆ ಬಸವ ತತ್ವವನ್ನು ಆಚರಿಸುವ ವೀರಶೈವರಿಗೂ ಕೂಡ ಅನ್ವಯಿಸಿ ಅಲ್ಪಸಂಖ್ಯಾತ ಧರ್ಮವೆಂದು ಒಪ್ಪಿಕೊಂಡು ಆದೇಶ ಹೊರಡಿಸಿ ಭಾರತ ಸರ್ಕಾರಕ್ಕೆ ಕಳಿಸಿಕೊಟ್ಟವರು ಮಾನ್ಯ ಸಿದ್ದರಾಮಯ್ಯನವರು.
ಎಲ್ಲಿಯವರೆಗೂ ಲಿಂಗಾಯತ ಧರ್ಮಕ್ಕೆ ಧಾರ್ಮಿಕ ಅಲ್ಪಸಂಖ್ಯಾತರ ಮಾನ್ಯತೆ ಸಿಗೋದಿಲ್ಲ ಅಲ್ಲಿಯವರೆಗೂ ಹೋರಾಟ. ಈ ಹೋರಾಟದಲ್ಲಿ ನಮ್ಮ ಶತ್ರುಗಳು ಯಾರು, ನಮ್ಮ ಮಿತ್ರಗಳು ಯಾರು ಅಂತ ನಾವು ಗುರುತಿಸೋದಕ್ಕೆ ಸಾಧ್ಯ ಆಗಬೇಕು. ನಮ್ಮ ಶತ್ರುಗಳನ್ನ ನಮ್ಮ ಭುಜದ ಮೇಲಿಟ್ಕೊಂಡು ಕುಣಿಯುತ್ತಾ ಹೋರಾಟ ಮಾಡಿದ್ರೆ ಅದು ಯಶಸ್ಸು ಕಾಣಿಸೋದಿಲ್ಲ.
ಈ ಇಬ್ಬರು ಪ್ರಮುಖರು ಹೀಗೆ ಹೇಳಿದ ನಂತರ ಕೆಲವು ಸ್ವಾಮೀಜಿಗಳು ಕೂಡ ಇದೇ ವಿಷಯವನ್ನ ಪ್ರತಿಪಾದಿಸಿದ್ರು. 301 ಮಠಾಧೀಶರಲ್ಲಿ ಗಮನ ಸೆಳೆದ ಸಿದ್ಧಗಂಗಾ ಶ್ರೀ. ಈ ಬಾರಿಯ ಸಮಾವೇಶದಲ್ಲಿ ಸಿದ್ಧಗಂಗಾ ಮಠದ ಸಿದ್ಧಲಿಂಗ ಸ್ವಾಮೀಜಿ ಕೂಡ ಭಾಗಿಯಾಗಿದ್ದು ಕುತೂಹಲ ಹುಟ್ಟಿಸಿತ್ತು. 2017ರಲ್ಲಿ ಸಿದ್ಧಗಂಗಾ ಶ್ರೀಗಳ ಬೆಂಬಲ ಸಿಕ್ಕಿರಲಿಲ್ಲ. ಸಿದ್ಧಲಿಂಗ ಸ್ವಾಮೀಜಿ ಸಿದ್ದರಾಮಯ್ಯ ಅವರನ್ನ ಹೊಗಳಿದ್ರು. ಆದರೆ ಅವರ ಭಾಷಣದಲ್ಲಿ ಪ್ರತ್ಯೇಕ ಧರ್ಮದ ಮಾತು ಇರಲಿಲ್ಲ.
ಬಹುಶಃ ಒಬ್ಬ ಮುಖ್ಯಮಂತ್ರಿಗಳಾಗಿ ಅವರು ಬಡ್ಜೆಟ್ ಮಂಡಿದ ಜೊತೆಗೆ ಒಬ್ಬ ಉತ್ತಮ ಅರ್ಥಶಾಸ್ತ್ರಜ್ಞರು. ಅವರು ಕಾನೂನು ಓದಿರೋದವರು, ಓದಿರೋದು ಕಾನೂನು, ಮಾಡಿರೋದೆಲ್ಲ ಅರ್ಥಶಾಸ್ತ್ರದ ಕೆಲಸ ಜಾಸ್ತಿ ಮಾಡ್ತಾ ಇದ್ದಾರೆ. ಕಾನೂನು ಬಿಟ್ಟೇ ಬಿಟ್ಟವ್ರು ಅವರು ಹೆಚ್ಚಿನದಾಗಿ. ಆದರೆ ಒಬ್ಬ ಅರ್ಥಶಾಸ್ತ್ರಜ್ಞರ ವಿಶೇಷತೆ ಗುಣಗಳನ್ನು ಇಟ್ಕೊಂಡು ಜನಸಾಮಾನ್ಯರ ನಾಡಿ ಮಿಡಿತವನ್ನು ಅರಿತು ಬಡವರು ಹೇಗಿದ್ದಾರೆ, ಕಷ್ಟದಲ್ಲಿ ಯಾರಿದ್ದಾರೆ, ಆ ಕಷ್ಟವನ್ನು ಪರಿಹರಿಸುವಂತಹ ಒಂದು ವಿಶೇಷವಾದ ಕಾಳಜಿಯನ್ನು ಇಟ್ಕೊಂಡು ಕೆಲಸವನ್ನು ಮಾಡ್ತಾ ಇರುವಂತಹ ಅವರು.
ಹೀಗೆ ವೇದಿಕೆಯಲ್ಲಿದ್ದ ಎಲ್ಲಾ ಸ್ವಾಮಿಗಳು ಸಿದ್ದರಾಮಯ್ಯ ಅವರನ್ನ ಹೊಗಳಿದಾಗ ವಿಭೂತಿ ಧಾರಣೆ ಮಾಡಿ ರುದ್ರಾಕ್ಷಿ ಮಾಲೆಯ ಹಾರ ಹಾಕಿ ಅಭಿನಂದಿಸಿದ ನಂತರ ಮಾತನಾಡಿದ ಸಿದ್ದರಾಮಯ್ಯ ಜಾಣತನದ ಹೆಜ್ಜೆ ಇಟ್ಟರು.
ನಾನು ಜಾಸ್ತಿ ಭಾಷಣ ಮಾಡಕ್ ಹೋಗಲ್ಲ, ಯಾಕಂತಂದ್ರೆ ನಾನು ಏನೇನೋ ಹೇಳಕ್ ಹೋಗಿ ಅದು ಕಾಂಟ್ರವರ್ಸಿ ಆಗ್ಬೋದು, ಅದಕ್ಕೋಸ್ಕರ ಜಾಸ್ತಿ ಭಾಷಣ ಮಾಡಕ್ ಹೋಗಲ್ಲ. ಹೇಳಿ ಕೇಳಿ ನಮ್ಮ ಸಮಾಜದಲ್ಲಿ ಜಾತಿ ವ್ಯವಸ್ಥೆ ಇದೆ, ಅನೇಕ ಧರ್ಮಗಳಿದ್ದಾವೆ, ಅನೇಕ ಜಾತಿಗಳಿದ್ದಾವೆ.
ಹೀಗೆ ಹೇಳಿದ ಸಿದ್ದರಾಮಯ್ಯ ಅದೇ ವೇದಿಕೆಯಲ್ಲಿ ಚಾತುರ್ವರ್ಣ ವ್ಯವಸ್ಥೆಯನ್ನು ನೆನಪಿಸಿಕೊಂಡ್ರು.
ಚತುರ್ವರ್ಣ ವ್ಯವಸ್ಥೆಯಲ್ಲಿ 4ನೇ ಸ್ಥಾನ ನಮಗೆ.
ಸಿದ್ದರಾಮಯ್ಯ ಹೇಳಿದ ಆ ಪಂಚಮರು ಯಾರು?
ಬ್ರಾಹ್ಮಣರು ಮೇಲ್ಗಡೆ, ವೈಶ್ಯರು ಎರಡನೇವರು, ಕ್ಷತ್ರಿಯರು, ಶೂದ್ರರು, ಈಗ ಪಂಚಮರು ಅಂತ ಬಿಡ ಆಗ್ಬಿಟ್ಟಿದೆ. ನಾವೆಲ್ಲ ಒಂದೇ, ಯಾವುದೇ ಜಾತಿ ಹೇಳ್ಕೊಂಡ್ರು ಕೂಡ ನಾವೆಲ್ಲ ಒಂದೇ.
ಸಿದ್ದರಾಮಯ್ಯ ಹೇಳಿದ ಪಂಚಮರು ಯಾರು? ಪಂಚಪೀಠಾಧೀಶರ, ಪಂಚಮಸಾಲಿಗಳ. ಹೌದು, ಹೀಗೆ ಹೇಳುವಾಗ ಸಿದ್ದರಾಮಯ್ಯ ಬ್ರಾಹ್ಮಣ, ವೈಶ್ಯ, ಕ್ಷತ್ರಿಯ, ಶೂದ್ರರ ನಂತರ ಹೊಸದಾಗಿ ಪಂಚಮ ಅನ್ನೋ ಹೊಸ ವರ್ಣವನ್ನು ಉಲ್ಲೇಖ ಮಾಡಿದ್ದಾರೆ. ಆ ಪಂಚಮರು ಯಾರು? ಅದಕ್ಕೆ ಸಿದ್ದರಾಮಯ್ಯನವರೇ ಉತ್ತರ ಕೊಡಬೇಕು. ಇದರ ಸೀರಿಯಸ್ನೆಸ್ ಅರ್ಥ ಆಗಬೇಕು ಅಂದ್ರೆ ಸ್ವಲ್ಪ ಹಿಂದಕ್ಕೆ ಹೋಗಬೇಕು. ಯಾಕಂದ್ರೆ 2017ರಲ್ಲಿ ಕೂಡ ಪ್ರತ್ಯೇಕ ಧರ್ಮದ ಹೋರಾಟ ಜೋರಾಗಿತ್ತು. ಆಗ ಏನಾಗಿತ್ತಂದ್ರೆ 2018ರಲ್ಲಿ ಎಲೆಕ್ಷನ್ ಆಗಿ ರಿಸಲ್ಟ್ ಬಂತಲ್ಲ, ಆಗ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಎಲೆಕ್ಷನ್ನಿಗೆ ಹೋಗಿದ್ದ ಕಾಂಗ್ರೆಸ್ ಮಕಾಡೆ ಮಲಗಿತ್ತು. 2013ರಲ್ಲಿ 122 ಸೀಟ್ ಗೆದ್ದಿದ್ದ ಕಾಂಗ್ರೆಸ್ 2018ರ ಹೊತ್ತಿಗೆ 80 ಸೀಟ್ಗೆ ಇಳಿದಿತ್ತು. ಆಗ dk shivakumar ಕ್ಷಮೆ ಕೇಳಿದ್ದು ಆಗಿತ್ತು. 2013ರಲ್ಲಿ 122, 2018ರಲ್ಲಿ 80 ಸೀಟು. 2013ರಲ್ಲಿ 122 ಸೀಟು ಗೆಲ್ಲಿಸಿಕೊಂಡು ಸಿಎಂ ಆಗಿದ್ದ ಸಿದ್ದರಾಮಯ್ಯನವರ ಸರ್ಕಾರ ಅಧಿಕಾರಾವಧಿಯ ಕೊನೆಯ ದಿನಗಳಲ್ಲಿ 80 ಸೀಟಿಗೆ ಇಳಿದಿತ್ತು. ಕೊನೆ ಕೊನೆಯ ದಿನಗಳಲ್ಲಿ ಪ್ರತ್ಯೇಕ ಲಿಂಗಾಯತ ಧರ್ಮದ ಹೋರಾಟದ ಕಾವು ಜೋರಾಗಿದ್ದು, ಎಂಬಿ ಪಾಟೀಲ್, ವಿನಯ್ ಕುಲಕರ್ಣಿ, ವಿಜಯಾನಂದ ಕಾಶಪ್ಪನವರ ಹೋರಾಟದಲ್ಲಿ ಚಳವಳಿ ರೂಪುಗೊಂಡಿದ್ದು, ಕೊನೆಗೆ ಪ್ರತ್ಯೇಕ ಲಿಂಗಾಯತ ಧರ್ಮದ ರಚನೆಗೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ನೇತೃತ್ವದ ಸಮಿತಿ ಶಿಫಾರಸು ಮಾಡಿದ್ದು, ಎಲ್ಲವೂ ಆಗಿ ಹೋಗಿತ್ತು. ಪ್ರತ್ಯೇಕ ಲಿಂಗಾಯತ ಧರ್ಮದ ಹೋರಾಟಕ್ಕೆ ಸಪೋರ್ಟ್ ಮಾಡಿದ್ದಕ್ಕೆ ಕಾಂಗ್ರೆಸ್ ಸೋಲು ಅನ್ನೋ ಮಾತು ಕೇಳಿಬಂತು. ಅದು ಸುಳ್ಳು ಎಂದು ವಾದಿಸುವವರು ಇದ್ದಾರೆ. ಆ ಮಾತು ಬೇರೆ. ಕೊನೆಗೆ ಸಿದ್ದರಾಮಯ್ಯ ಹೋರಾಟ ನಂದಲ್ಲ ಎಂದಿದ್ರು.
ನಾ ಏನು ಧರ್ಮ ವಿಭಜನೆ ಮಾಡಕ್ ಕೊಟ್ಟಿಲ್ಲ. 5 ಜನ ಪೆಟಿಷನ್ಸ್ ಕೊಟ್ಟಿದ್ದಾರೆ. 5 ಅರ್ಜಿಗಳನ್ನ ನಾನು ಅಲ್ಪಸಂಖ್ಯಾತರ ಆಯೋಗಕ್ಕೆ ಕಳಿಸಿದ್ದೀನಿ. ಯಾಕಂದ್ರೆ ಒಬ್ಬೊಬ್ಬರದ್ದು ಒಂದೊಂದು ಡಿಮ್ಯಾಂಡ್ ಇದೆ. ವೀರಶೈವ ಮಹಾಸಭಾದವರು ಏನ್ ಹೇಳ್ತಾರೆ, ಪ್ರತ್ಯೇಕ ಧರ್ಮ ಬೇಕು, ಆದರೆ ವೀರಶೈವ ಲಿಂಗಾಯತ ಧರ್ಮ ಆಗ್ಬೇಕು ಅಂತ ಹೇಳ್ತಾರೆ. ಲಿಂಗಾಯತ ಧರ್ಮ ಬೇಕು ಅಂತಾರೆ. ನಾನೇನ್ ಮಾಡ್ಬೇಕು ಹೇಳಿ ಅಕ್ಕ? ಆಸ್ ಎ ಗವರ್ಮೆಂಟ್ ಇಷ್ಟೊಂದು ಜವಾಬ್ದಾರಿಯಿಂದ ಅವರು ಪೆಟಿಷನ್ ಕೊಟ್ಟಿರೋದ್ರಿಂದ I referred all the petitions to the minority commission.
ಇದು ಸಿದ್ದರಾಮಯ್ಯ ಅವರ ವಾದವಾಗಿತ್ತು. ಕೊನೆಯವರೆಗೂ ಈಗಲೂ ಕೂಡ ಅವರ ವಾದ ಇದೆ. ಆದ್ರೆ ಎಲೆಕ್ಷನ್ ರಿಸಲ್ಟ್ ಬಂದ ಮೇಲೆ dk shivakumar ಮಾಡಿದ್ದೇ ಬೇರೆ. ಬಹಿರಂಗವಾಗಿ ಕ್ಷಮೆ ಕೇಳಿದ್ದ dk shivakumar, ವೀರಶೈವ ಲಿಂಗಾಯತರ ಕ್ಷಮೆ ಕೇಳಿದ್ದ ಡಿಕೆಶಿ.
ನಮ್ದು ಜಾತಿ ಗೀತಿ ಇಲ್ಲ. ಈಗ ನಮ್ಮಲ್ಲೇನೋ ನಾವು ತಪ್ಪು ಮಾಡಿದ್ದಪ್ಪ, ನಾವು ಈ ಜಾತಿ ಧರ್ಮದ ವಿಚಾರಕ್ಕೆ ಹೋಗ್ಬಾರ್ದಾಗಿತ್ತು. ಏನೋ ನಮ್ಗೆ ಯಾರೋ ಏನೋ ಹೇಳಿದ್ರು, ನಾನು ಸೇರಿಸಿ ಈ ವೀರಶೈವರ ವಿಚಾರಕ್ಕೆ ಅವ್ರ್ಯಾರೋ ಎರಡು ಅದೇನೋ ಪಂಗಡ ಅಂತೇಳಿ ಜೈನ್ ಇದಕ್ಕೆ ಸೇರಿಸ್ಬೇಕು ಅಂತೇಳಿ ನಮ್ಮ ಪ್ರತ್ಯೇಕ ಧರ್ಮ ಮಾಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿದ್ವು. ನಮ್ ಜನ ಕಪಾಲು ಕೊಡಿದ್ರು ನಮ್ಗೆ, ಅದಕ್ಕೆ ತಪ್ಪಾಯ್ತು ಅಂತೇಳಿ ಕ್ಷಮಾಪಣೆ ನಿಮ್ಗೂ ಕೇಳ್ತಾ ಇದ್ದೀನಿ, ಅವ್ರಿಗೂ ಕೇಳ್ತಾ ಇದ್ದೀನಿ. ನಮ್ ಡ್ಯೂಟಿ ಎಲ್ಲ ರಾಜಕಾರಣದಲ್ಲಿ ಧರ್ಮ ಇರಬೇಕು, ಧರ್ಮದಲ್ಲಿ ರಾಜಕಾರಣ ಇರಬಾರದು.
ನಾವು ಯಾರು ತಪ್ಪು ಮಾಡಿದ್ರೆ, ನಮ್ಮ ಸರ್ಕಾರ ತಪ್ಪು ಮಾಡಿದ್ರೆ ನಿಮ್ಮ ಕ್ಷಮಾಪಣೆ ಇರಲಿ ಅಂತ ಹೇಳಿ ನೀವು ಹೃದಯ ತುಂಬಿ ನಮ್ಮನ್ನ ಕ್ಷಮಿಸ್ಬೇಕು ಅಂತ ಹೇಳಿ. ಯಾಕೆಂದ್ರೆ ನಾವು ಯಾವ ಸರ್ಕಾರ ಕೂಡ ಕೈ ಹಾಕ್ಬಾರ್ದು.
dk shivakumar ಈ ಮಾತನ್ನ ಹೇಳಿದ್ದು ಎಲೆಕ್ಷನ್ ಆಗಿ ರಿಸಲ್ಟ್ ಬಂದ ಮೇಲೆ. ಅಷ್ಟೊತ್ತಿಗೆ ಕಾಂಗ್ರೆಸ್ ಸೋತು ಹೋಗಿತ್ತು. ಇನ್ನು ಆಗಿನ ವಿಷಯ ಬಿಡಿ, ಆಗಲೂ dk shivakumar MB Patil ಮಧ್ಯೆ ದೊಡ್ಡ ಜಟಾಪಟಿಯೇ ನಡೆದಿತ್ತು. ಬಹಿರಂಗ ವಾಕ್ಸಮರವೇ ಆಗಿತ್ತು. ಆ ಮಾತು ಬೇರೆ. ಆದ್ರೆ ಈಗ ಮತ್ತೊಮ್ಮೆ ಸಿದ್ದರಾಮಯ್ಯ ಅದೇ ರೀತಿಯ ಬೆಂಬಲ ಕೊಟ್ಟಿದ್ದಾರೆ. ಕಾಂಗ್ರೆಸ್ನವರಿಗೆ ನಡುಕ ಶುರುವಾಗಿದೆ.
ವರ್ಷಗಳ ಹಿಂದೆನೆ dk shivakumar ಕ್ಷಮಿಸಿ ಕ್ಷಮಿಸಿ ಅಂತಿದ್ರು, ಈಗೇನ್ ಮಾಡ್ತಾರೆ? That is interesting. ವಿಷಯ ಏನಂದ್ರೆ, ಈ ಪ್ರತ್ಯೇಕ ಧರ್ಮದ ವಿಷಯದಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ ಎರಡೂ ಪಕ್ಷಗಳಲ್ಲಿ ಗೊಂದಲ ಇದೆ. Welcome back. 2017ರ ವಿಷಯ ಬಿಡಿ, 7-8 ವರ್ಷ ಆಗೋಗಿದೆ. ಈ ಸಲದ ಈ ಸಮಾವೇಶ ಇದೆಯಲ್ಲ, ಅದಕ್ಕೆ ಸಿದ್ದರಾಮಯ್ಯ ಹೋಗ್ಲೇ ಕೂಡ್ದು ಅಂತ ವೀರಶೈವ ಸ್ವಾಮೀಜಿಗಳು ವಾರ್ನಿಂಗ್ ಕೊಟ್ಟಿದ್ರು. ಅಷ್ಟೇ ಯಾಕೆ, ಕಳೆದ ತಿಂಗಳು ಹುಬ್ಬಳ್ಳಿಯಲ್ಲಿ ವೀರಶೈವ ಲಿಂಗಾಯತ ಏಕತಾ ಸಮಾವೇಶವನ್ನು ಕೂಡ ಮಾಡಿದ್ರು. ಆದ್ರೆ ಸಿದ್ದರಾಮಯ್ಯ ಹೋಗಿದ್ದು ಮಾತ್ರ ಈ ಪ್ರತ್ಯೇಕ ಲಿಂಗಾಯತ ಧರ್ಮದ ಆಗ್ರಹ ಮಾಡಿದ ಬಸವ ಸಂಸ್ಕೃತಿ ಸಮಾವೇಶಕ್ಕೆ. ಇದರ ಮೆಸೇಜ್ ಏನು ಅನ್ನೋದನ್ನ ಜನನೇ ನಿರ್ಧಾರ ಮಾಡಬೇಕು. ಪ್ರತ್ಯೇಕ ಲಿಂಗಾಯತ ಧರ್ಮ ಜಟಾಪಟಿ ಶುರು. 2017ರಲ್ಲಿ ಪ್ರತ್ಯೇಕ ಲಿಂಗಾಯತ ಧರ್ಮಕ್ಕೆ ಕೇಂದ್ರಕ್ಕೆ ಸರ್ಕಾರ ಶಿಫಾರಸು ಮಾಡಿದಾಗ ದೊಡ್ಡ ಕೋಲಾಹಲವೇ ಸೃಷ್ಟಿಯಾಗಿತ್ತು. ಸಭೆಯಲ್ಲಿ ಶಾಮನೂರು ಮಲ್ಲಿಕಾರ್ಜುನ್ ಮತ್ತು ಎಂಬಿ ಪಾಟೀಲರ ಮಧ್ಯೆ ಸಂಘರ್ಷವೇ ನಡೆದಿತ್ತು. ಈ ಬಾರಿಯೂ ಮತ್ತದೇ ಪರಿಸ್ಥಿತಿ. ಸಿದ್ದರಾಮಯ್ಯ ಹಣೆಗೆ ಕಟ್ಟಬೇಡಿ ಎಂದ ಎಂಬಿ ಪಾಟೀಲ್.
ಭಾರತದಲ್ಲಿರುವ ಎಲ್ಲರೂ ಕೂಡ ಹಿಂದೂಗಳು, ಆದ್ರೆ ಇದು ಒಂದು ಧರ್ಮ, ಬಸವ ಧರ್ಮ. ಯಾವ ರೀತಿ ಸಿಕ್ಕು ಮತ್ತು ಜೈನ ಬೌದ್ಧ ಧರ್ಮ ಇದೆ, ಇಂಡಿಕ್ ರಿಲಿಜನ್ಸ್ ಅಂತ ಆ ರೀತಿ ಇರುವಂತದ್ದು.
ಅಲ್ಲ, ಮುಖ್ಯಮಂತ್ರಿಗಳ ತಲೆ ಕಟ್ಟುವಂತ ಪ್ರಯತ್ನನ ಅದು, ಆ ತರ ಏನು?
ಇದೆಲ್ಲ ಆಗಲ್ಲ. ಹೋದ ಸಲ ಮಾಡಿದ್ರು, ಈ ಸಲ ಬಹಳ ಜನ ಜಾಗೃತ ಆಗಿದ್ದಾರೆ.
ಹೌದು.
ಈ ಸಲ ಯಾರ್ದು ಆಟ ನಡೆದಿಲ್ಲ, ತಮ್ಗೆ ಗೊತ್ತಿದೆ. ಎಲ್ಲರೂ ಇವತ್ತಿನ ದಿವಸ ಒಗ್ಗಟ್ಟಿನಲ್ಲಿದ್ದಾರೆ. ಇವತ್ತು ಈ ಯಾವುದು ಕೂಡ ಮುಖ್ಯಮಂತ್ರಿ ತಲೆ ಕಟ್ಟೋದಲ್ಲ, ಯಾರ ಆಟಗಳು ಇವತ್ತಿನ ದಿವಸ ನಡೆಯೋದಿಲ್ಲ.
ವೀರಶೈವ ಮಹಾಸಭಾ ದೂರ ಉಳಿದಿದ್ದೇಕೆ? ಎಂಬಿ ಪಾಟೀಲ್ ಹೀಗೆ ಹೇಳ್ತಿರುವಾಗಲೇ ಅತ್ತ ವೀರಶೈವ ಮಹಾಸಭಾ ಬಸವ ಸಮಾವೇಶದಿಂದ ದೂರವೇ ಉಳ್ಕೊಂಡಿದೆ. ಅವರ ಡಿಮ್ಯಾಂಡ್ ವೀರಶೈವ ಲಿಂಗಾಯತ ಎರಡನ್ನೂ ಸೇರಿಸಿ ಒಂದು ಧರ್ಮ ಮಾಡಿ ಎನ್ನುವುದು.
ಭೌಗೋಳಿಕವಾಗಿ ನಾವೆಲ್ಲ ಹಿಂದೂಗಳೇ ಆಗಿದ್ದರು ಇವತ್ತು ಪಾರ್ಸಿಗೆ ಕೊಟ್ಟಂಗೆ, ಜೈನ್ಗೆ ಕೊಟ್ಟಂಗೆ, ಸಿಖ್ರಿಗೆ ಕೊಟ್ಟಂತೆ ನಾವು ಅರ್ಹರಾಗಿದ್ದೇವೆ. ಆ ಅರ್ಹತೆ ಆಧಾರದ ಮೇಲೆ ಕೊಡಬೇಕು ಅನ್ನೋಂಥದ್ದು ನಮ್ಮೆಲ್ಲರ ಒತ್ತಾಯ ಇದೆ.
ವೀರಶೈವರು ಮತ್ತು ಲಿಂಗಾಯತರು ಒಂದೇ ವೇದಿಕೆಯಲ್ಲಿ ಸೇರ್ಪಡೆ ಆಗದೇ ಇರೋದಕ್ಕೆ ಹಿನ್ನಡೆ ಆಗ್ತಾ ಇರುವಂತದ್ದು ಅನ್ನೋ ಮಾತುಗಳು.
ಹಾಗೇನಿಲ್ಲ. ಸಣ್ಣ ಇವತ್ತ ನೋಡಿ, ಸಾಮಾನ್ಯವಾಗಿ ಸಮುದಾಯದ ಜನರಲ್ಲಿ ಯಾವುದೇ ರೀತಿಯ ಗೊಂದಲ ಇಲ್ಲ ಇದ್ರ ಬಗ್ಗೆ. ಕೆಲವೊಂದು ಪ್ರಮುಖರಲ್ಲಿ, ಕೆಲವೊಂದು ಮಠಾಧೀಶರಲ್ಲಿ ಇರುವಂಥ ಗೊಂದಲ ನಿವಾರಣೆ ಆಗಬೇಕಾಗಿದೆ. ಅವರಿಗೆ ನಾವು ವಿನಂತಿಯನ್ನು ಮಾಡಿದ್ದೇವೆ, ಇನ್ನೊಂದು ಸಲ ವಿನಂತಿ ಮಾಡ್ತೇವೆ. ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಒಂದೇ ಕೂಗು, ಒಂದೇ ವೇದಿಕೆ ಮೇಲೆ ಬರಬೇಕು ಅನ್ನೋಂಥದ್ದು ನಮ್ಮೆಲ್ಲರ ಅಭಿಲಾಷೆ ಇದೆ.
ಪ್ರತ್ಯೇಕ ಧರ್ಮಕ್ಕೆ ಮಠಾಧೀಶರಲ್ಲಿಯೇ ಒಗ್ಗಟ್ಟಿಲ್ಲ. ವೀರಶೈವ ಎಂದವರನ್ನು ಲಿಂಗಾಯತರು ಒಪ್ಪುತ್ತಿಲ್ಲ. ಇದನ್ನ ಎಂಬಿ ಪಾಟೀಲರು ಒಪ್ತಾರೆ, ಈಶ್ವರ್ ಖಂಡ್ರೆಯೂ ಒಪ್ತಾರೆ. ಆದ್ರೆ ಮಠಾಧೀಶರು ಒಪ್ಪದೇ ಇರೋದಕ್ಕೆ ಕಾರಣ ಏನು? ಇದು ಒಂದು ವಾದವಾದ್ರೆ ಲಿಂಗಾಯತ ಸಮುದಾಯದ ಬಿಜೆಪಿಯ ನಾಯಕ ವಿಜಯೇಂದ್ರ ಅವರು ಹೇಳೋದೇ ಬೇರೆ.
ವೀರಶೈವ ಲಿಂಗಾಯತ ಪ್ರತ್ಯೇಕ ಧರ್ಮ ಅಂತೇಳಿ ಬೆಂಕಿ ಹಚ್ಚುವಂಥ ದುಸ್ಸಾಹಸಕ್ಕೆ ಕೈ ಹಾಕಿರ್ತಕ್ಕಂಥ ಶಕ್ತಿಗಳು ಅವ್ರು ಯಾರು ಅಂತ ಸಿದ್ದರಾಮಯ್ಯನವರು ಕೂಡ ಗೊತ್ತಿದೆ. ಹಾಗಾಗಿ ನಾನು ತಮ್ಮ ಮೂಲಕ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿನ ಕೇಳೋದು ಇಷ್ಟೇನೆ, ರಾಜ್ಯದ ಮುಖ್ಯಮಂತ್ರಿಗಳಾಗಿ ಎಲ್ಲ ಧರ್ಮ, ಎಲ್ಲ ಸಮಾಜದ, ಎಲ್ಲ ವರ್ಗದ ಜನರನ್ನು ಕೂಡ ರಕ್ಷಣೆ ಮಾಡುವಂಥ ಒಂದು ಆದ್ಯ ಕರ್ತವ್ಯ ರಾಜ್ಯದ ಮುಖ್ಯಮಂತ್ರಿಗಳು ಇರಬೇಕಾಗ್ತದೆ. ನೀವು ಬಸವೇಶ್ವರರ ಏನು ಮೆಟ್ರೋಗೆ ಹೆಸರಿಡ್ತೇನೆ ಅಂತ ತುಂಬ ಸಂತೋಷ, ನಾವು ಸ್ವಾಗತ ಮಾಡ್ತೇವೆ. ಆದರೆ ಸಿದ್ದರಾಮಯ್ಯನವರ ಅಂತರಂಗದಲ್ಲಿ ಏನಿದೆ ಅಂತೇಳಿ ಅದು ಬಹಿರಂಗವಾಗಿ ಹೇಳಬೇಕು ಅಂತೇಳಿ ತಮ್ಮ ಮುಖೇನ ವಿನಂತಿ ಮಾಡ್ತೇನೆ.
ವೀರಶೈವ ಸ್ವಾಮೀಜಿಗಳ ಎಚ್ಚರಿಕೆಗೂ ಬಗ್ಗಿರಲಿಲ್ಲ ಸಿದ್ದರಾಮಯ್ಯ. ಬಸವ ಸಂಸ್ಕೃತಿ ಸಮಾವೇಶಕ್ಕೆ ಹೋಗದಂತೆ ಎಚ್ಚರಿಕೆ ಕೊಟ್ಟಿದ್ದ ಮಠಾಧೀಶರು.
ಅರಮನೆ ಮೈದಾನದಲ್ಲಿ ನಡೀತಕ್ಕಂತಹ ಆ ಪ್ರತ್ಯೇಕ ಲಿಂಗಾಯತವಾದಿಗಳ ಕಾರ್ಯಕ್ರಮ ಬಹುಶಃ ಕಾಂಗ್ರೆಸ್ ಪಕ್ಷದ ಒಂದು ಅವನತಿಗೆ ನಾಂದಿಯನ್ನ ಹಾಡುತ್ತೆ ಅಂತಕ್ಕಂತಹ ಒಂದು ಪೂರ್ವ ಸೂಚನೆಯನ್ನ ಈ ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ನಾ ತರಲಿಕ್ಕೆ ಬಯಸ್ತೇನೆ. ಮುಖ್ಯಮಂತ್ರಿಗಳ ಬಗ್ಗೆ ನಮಗೆ ಗೌರವ ಇದೆ, ಅವರ ಕಾರ್ಯದಕ್ಷತೆ ಬಗ್ಗೆ ನಮಗೆ ಪ್ರೇಮ ಇದೆ. ನಾವು ಈಗೂ ಕೂಡ ಅವ್ರಿಗೆ ಹೇಳೋದು ಇಷ್ಟೇ, ಆ ಟೀಮಿನಿಂದ ಹಿಂದೂ ಕೂಡ ಅಂತರ ಕಾಪಾಡ್ಕೋಬೇಕು ಅಂತ ತಮಗೆ ನಾವು ಹೇಳಿದ್ವಿ, ಈಗೂ ಕೂಡ ಅಂತರವನ್ನ ಕಾಪಾಡ್ಕೋಬೇಕು ಅಂತಕ್ಕಂತಹದ್ದು.
ಶಿರಹಟ್ಟಿ ಫಕೀರೇಶ್ವರ ಮಠದ ದಿಂಗಾಲೇಶ್ವರ ಸ್ವಾಮೀಜಿ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಬಸವ ಸಂಸ್ಕೃತಿ ಸಮಾವೇಶಕ್ಕೆ ಹೋಗದಂತೆ ಮೊದಲೇ ಎಚ್ಚರಿಕೆ ನೀಡಲಾಗಿತ್ತು. ಸಿದ್ದರಾಮಯ್ಯ ಆ ಎಚ್ಚರಿಕೆಗೆ don't care ಎನ್ನುತ್ತಲೇ ಸಮಾವೇಶಕ್ಕೆ ಹೋಗಿದ್ದಾರೆ. ವಿಭೂತಿ ಧಾರಣೆ ಮಾಡಿ ರುದ್ರಾಕ್ಷಿ ಹಾರ ಸನ್ಮಾನ ಸ್ವೀಕರಿಸಿ ಬಂದಿದ್ದಾರೆ.
ಸೆಪ್ಟೆಂಬರ್ 19ರಂದು ಹುಬ್ಬಳ್ಳಿಯಲ್ಲಿ ಏಕತಾ ಸಮಾವೇಶ. ಸಾವಿರಾರು ಮಠಾಧೀಶರನ್ನ ಸೇರಿಸಿ ವೀರಶೈವ ಲಿಂಗಾಯತ ಸಮಾವೇಶ. ಸೆಪ್ಟೆಂಬರ್ ಅಷ್ಟೇ ಅಲ್ಲ, ಇತ್ತೀಚೆಗೆ ಹಲವು ಬಾರಿ ಲಿಂಗಾಯತ ಹಾಗೂ ವೀರಶೈವ ಮಠಾಧೀಶರನ್ನ ಒಗ್ಗೂಡಿಸುವ ಕೆಲಸ ನಡೆಯುತ್ತಲೇ ಇದೆ. ಹುಬ್ಬಳ್ಳಿಯಲ್ಲಿ ಸಾವಿರಾರು ಮಠಾಧೀಶರು ಒಗ್ಗೂಡಿ ಏಕತಾ ಸಮಾವೇಶ ಮಾಡಿದ್ರು. ಲಕ್ಷಾಂತರ ಭಕ್ತರು ಸೇರಿದ್ರು. ಈಗ ನಡೆದ ಸಮಾವೇಶದಲ್ಲಿ 301 ಸ್ವಾಮೀಜಿಗಳು ಸೇರಿದ್ರೆ ಹುಬ್ಬಳ್ಳಿಯಲ್ಲಿ 1000ಕ್ಕೂ ಹೆಚ್ಚು ಮಠಾಧೀಶರು ಒಂದು ಕಡೆ ಸೇರಿದ್ರು. ಪರಿಸ್ಥಿತಿ ಹೀಗಿರುವಾಗ ಸಿಎಂ ಸಿದ್ದರಾಮಯ್ಯ ಏನ್ ಮಾಡಬೇಕಿತ್ತು? ಮೊದಲು ನೀವು ಒಂದಾಗಿ ಬನ್ನಿ ಎಂದು ಹೇಳಬೇಕಿತ್ತು, ಇಲ್ಲವೇ ಒಂದಾಗಿಸುವ ಕೆಲಸ ಮಾಡಲು ಅವಕಾಶ ಇತ್ತು. ಆದ್ರೆ ಆ ಎರಡನ್ನೂ ಬಿಟ್ಟು ಒಂದು ಗುಂಪಿನ ಜೊತೆಗೆ ನಿಲ್ಲುವುದು ಲಿಂಗಾಯತರನ್ನ ಒಡೆಯುವ ತಂತ್ರ ಎಂದೇ ರಾಜಕೀಯವಾಗಿ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ನಲ್ಲಿ ಇದು ಮುಗಿಯದ ಯುದ್ಧ.
ಜಾಸ್ತಿ ಭಾಷಣ ಮಾಡಕ್ ಹೋಗಲ್ಲ, ಯಾಕೆಂತಂದ್ರೆ ನಾನು ಏನೇನೋ ಹೇಳಕ್ ಹೋಗಿ ಅದು ಕಾಂಟ್ರವರ್ಸಿ ಆಗ್ಬೋದು.
ಎಲ್ಲಿಯವರೆಗೂ ಲಿಂಗಾಯತ ಧರ್ಮಕ್ಕೆ ಧಾರ್ಮಿಕ ಅಲ್ಪಸಂಖ್ಯಾತರ ಮಾನ್ಯತೆ ಸಿಗೋದಿಲ್ಲ ಅಲ್ಲಿಯವರೆಗೂ ಹೋರಾಟ.
ಅದು ಐತಿಹಾಸಿಕ ನಿರ್ಣಯ.
ಜನರಲ್ಲಿ ಒಂಥರ ಏನೋ ನಾವು ವಿಭಜನೆ ಮಾಡ್ತಾ ಇದ್ದೀವಿ ಅನ್ನೋಂಥ ರೀತಿಯಲ್ಲಿ ಬಿಂಬಿಸಿದ್ರು.
ಮುಖ್ಯಮಂತ್ರಿ ತಲೆ ಕಟ್ಟೋದಲ್ಲ, ಯಾರ ಆಟಗಳು ಇವತ್ತೊಂದು ದಿವಸ ನಡೆಯೋದಿಲ್ಲ.
ಪ್ರತ್ಯೇಕ ಧರ್ಮ ಅಂತೇಳಿ ಬೆಂಕಿ ಹಚ್ಚುವಂತ ದುಸ್ಸಾಹಸಕ್ಕೆ ಕೈ ಹಾಕಿರ್ತಕ್ಕಂಥ ಶಕ್ತಿಗಳು ಅವ್ರು ಯಾರು ಅಂತ ಸಿದ್ದರಾಮಯ್ಯನವರು ಕೂಡ ಗೊತ್ತಿದೆ.
ವೀರಶೈವ ಲಿಂಗಾಯತ ಧರ್ಮಕ್ಕೆ ಪ್ರತ್ಯೇಕ ಧರ್ಮ ಆಗುವ ಅರ್ಹತೆ ಇದೆಯೋ ಇಲ್ವೋ, ಅದೇ ಒಂದು $1 ಮಿಲಿಯನ್ ಪ್ರಶ್ನೆ. ಹೀಗಿರುವಾಗ ಇದೆಲ್ಲದರ ಫೈನಲ್ ರಿಸಲ್ಟ್ ರಾಜಕೀಯ ಲಾಭದ ಲೆಕ್ಕಾಚಾರ ಮಾತ್ರ ಅನ್ನೋ ವಾದಾನೂ ಇದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.